ಏನು ಹೇಳ್ದ ಏನು ಹೇಳೋದು ಬಗ್ಗೆ ಸಿದ್ದೇಶ್ವರ ಟೆಂಪಲ್ ಬಗ್ಗೆ? ಇದು ಎಲ್ಲಿ? ಬೆಳಗಾವಿ, ಬೆಳಗಾವಿದಾಗ ಐತಿ. ಬೆಳಗಾವಿಯಿಂದ ಕಣಬರ್ಗಿ ಎಂಬ ಊರಾಗೈತಿ. ನೋಡಕ್ಕೆ ಚಲೋ ಒಳ್ಳೆ ಜಾಗ ಐತಿ.
ಎಷ್ಟು ಎತ್ತರ ಹೋಗಿದೆ?
ಇದು ಎಲ್ಲ ಗುಡ್ಡದೊಳಗೆ ಕಲ್ಲೊಳಗೆ ಕೆತ್ತಿ ಮಾಡಿದ ನೋಡು.
ಪೂರ್ತಿ ಗುಡ್ಡದೊಳಗೆ ಐತಿಲ್ಲ. ಇದು ಹೊರಗಿನ ಶಿಲಾನ್ಯಾಸ ಅಷ್ಟೇ, ಇದು ಸಿಮೆಂಟ್ ಮಾಡಿದ್ರು.
ಹಾಂ, ಅಲ್ಲಿ ಒಳಗಡೆ ಇರೋ ದೇವರ ಒಂಥರ ಗುಹೆ ಒಳಗೆ ಇದ್ದಂಗೆ ಐತಿ.
ಮಯೂರ ಅಂತ ಕಾಣ್ತದೆ.
ಹ್ಞೂ, ಮಳೆಗಾಲದಾಗ ಇಲ್ಲೆಲ್ಲ ಗುಡ್ಡ ಮ್ಯಾಗಿಂದ ನೀರು ಬೀಳ್ತೈತಿ. ಅಲ್ಲಿಂದ ಮಸ್ತ್ ನೋಡಕ್ಕೆ ಒಂಥರ.
ಎಂಟ್ರೆನ್ಸ್ ಗಣಪತಿ.
ಹಾಂ, ನೀವು ಬಂದು ಹುಡ್ಕ ಮೊದಲು ವಿಘ್ನೇಶ್ವರನಿಗೆ ನಮಸ್ಕಾರ ಮಾಡಿ ಆಮೇಲೆ ಸಿದ್ದೇಶ್ವರ ಟೆಂಪಲ್ಗೆ ಹೋಗ್ಬೇಕಾ. ಎಲ್ಲರೂ ಬರೀ ಮಸ್ತ್ ಐತಿ ಗುಡಿ. ನೀವು ನಮ್ಮ ಸಾಗರ ಈ ಕಡೆಯಿಂದ ಈ ಕಡೆಯಿಂದ ಈ ಕಡೆ ಎಲ್ಲ ಗುಡಿ ಅದಾವ.
ಈ ಕಡೆ ಕಾಲು, ಈ ಕಡೆ
ಅಯ್ಯೋ. ನೋಡಾಕ ಕಲ್ಲಿನೊಳಗೆ ಕಟ್ಟಿದ್ದಾರೆ ದೇವಸ್ಥಾನ. ಕಲ್ಲೊಳಗೆ ಇದು ಮಾಡಿ ಕೆತ್ತಿ ಕಟ್ಟಿದಾರ. ಹೊರಗಡೆ ಎಲ್ಲ ಸ್ಲ್ಯಾಬ್ ಹಾಕಿ ಬಿಲ್ಡಿಂಗ್ ಬಿಲ್ಡಿಂಗ್ ತರ ಕಟ್ಟಿದಾರಲ್ಲ, ಚಂದ ಕಾಣ.
ನೋಡಕ ಅಟ್ರಾಕ್ಷನ್.
ಹಾಂ, ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರ ಇಡೀ ಹೋಗ್ಬೋದಾ?
ಅಲ್ಲಿ ಮೇಲ್ಗಡೆ ಹೋಗ್ಬೋದಾ?
ಇಡೀ ಬೆಳಗಾವಿ ಎಲ್ಲ ಕಾಣ್ತೈತೆ. ನೀವು ನೋಡ್ಬೋದು, ಎಲ್ಲ ಬರೀ ಕಲ್ಲೊಳಗೆ ಇದಾವ.
ಪೂರ್ತಿ ನೇಚರ್ ಒಳಗೆ ಐತಿ.
ಹಾಂ, ಇಲ್ಲಿ ಮಳೆಗಾಲ ಬಂದ್ರೆ ಅಲ್ಲಿಂದ ಮೇಲ್ಗಡೆಯಿಂದ ನೀರು ಬೀಳ್ತಿರ್ತಾವ. ನೋಡ್ಬೋದು, ಮಸ್ತ್ ಕಾಣ್ತೈತಿ. ಈಗೆಲ್ಲ ಒಣ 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 ಕಾಣ್ತೈತಿ. ಇವೆಲ್ಲ ಹಚ್ಚ ಹಸಿರು ಕಾಣ್ತೈತಿ ಮಳೆಗಾಲ ಬಂದ್ರೆ.
ಅಲ್ಲಿ ಪೂರ್ತಿ ಎಂಟ್ರೆನ್ಸ್ ಇಲ್ಲ.
ಇಡೀ ಫುಲ್ ಬೆಳಗಾವಿ ಕಾಣುತ್ತೆ, ನೋಡ್ಬೋದು ನೀವು. ನಮ್ಮ ನಮ್ಮ ಕ್ಯಾಮ್ರಾ ಅಷ್ಟೊಂದು ಕ್ಲಿಯರ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊರಿ. ಅದಕ್ಕೆ ಮಧ್ಯಾಹ್ನ ಎರಡು ಗಂಟೆ ಬಿಸಿಲೈತಿ, ಉರಿ ಉರಿ ಬಿಸಿಲೈತಿ.
ಎಲ್ರಿಗೂ ಯುಗಾದಿ ಹಬ್ಬದ
ಎಲ್ರಿಗೂ ಯುಗಾದಿ ಯುಗಾದಿ ಹಬ್ಬದ ಶುಭಾಶಯಗಳು. ಕರೆ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀವಿ ನಮಗೆ ಗೊತ್ತಿಲ್ಲ.
ಈಗ ಮಾಡಕ್ಕೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಕು.
ಏನು ಎಡಿಟ್ ಏನಿಲ್ಲ, ಹಂಗೆ ಸುಮ್ಮನೆ ಅಪ್ಲೋಡ್ ಮಾಡೋದು. ನಾವು ಮಾತಾಡೋದಿಲ್ಲ ಮೆಲ್ಲ ಏನಿಲ್ಲ. ಅಲ್ಲಿ ನಮ್ಮ ಆನಂದ, ನಮ್ಮ ಸಂತೋಷ ಮತ್ತು ಅವರ ಫ್ರೆಂಡ್ಸ್ ಎಲ್ಲ ನಿಂತಿದ್ದಾರ. ಹಾಯ್ ಮಾಡಲಿಂದ ನಿಮ್ಮ ಅನುಭವ ಏನೋ, ಹೆಂಗ ಈ ಮೆಟ್ಲ ಎಂತ ಬಿಸಿಲಾಗ ಏನು ನಿಮ್ಮ ಅನುಭವ?
ಅಲ್ಲಿ ಹೋಗಿ. ಇಲ್ಲಿ ಒಂದು ಕಾಲ್ ಬೇಕಲ್ಲ.
ಸಾಗರ ಶ್ರೀಕೃಷ್ಣ ಪರಮಾತ್ಮ. ಹ್ಞೂ ಹೌದು, ಸಿ ಸಿ ಕ್ಯಾಮ್ರಾನು ಇದಾವ.
ಕ್ಯಾಮ್ರಾ ಮಾಡ್ಬೇಕಾ?
ಕ್ಯಾಮ್ರಾ ಎಲ್ಲ ಇಟ್ಟಿದಾರ.
ಜೇನ್
ಜೇನ್ ಕಟ್ಟಿದಾವ ಬಿಲ್ಡಿಂಗ್ ಮೇಲೆ ಫುಲ್ಲ. ಹ್ಞೂ, ಆ ಕಡೆ ಒಂದು ಗುಡಿ ಐತೆ, ಅಲ್ಲಿ ಹೋಗೋಣ. ಇಲ್ಲಿ ಬಂದು ಹೇಳ್ದೆ ಎಲ್ಲ ಹಿಂದಿ ಒಳಗೆ ಹೆಸರು ಬರ್ತಾವ ನೋಡಿ. ಹ್ಞೂ, ಬಾವಕಣ್ಣ ಸಿದ್ದ ಸಿದ್ದಪ್ಪ ಮುತ್ತಿಗೇಕರ್.
ಮುದ್ಗೇಕರ್, ಶ್ರೀಮತಿ ಯಶೋಧ ಬಾವು ಕಣ್ಣ ಮುದ್ಗೇಕರ್.
ನೀನು ಹಿಂದಿ ಓದ್ತಿ ಹಂಗಾರ? ಹ್ಞೂ,
ಇಲ್ಲಿ ಹೋಗ್ತಾನೆ. ಈಗ ನೋಡಿ, ಇದು ಏನೋ ಒಂಥರ ಇದ್ರದ್ದು ಅದು ಇದ್ರ ಮ್ಯಾಗ ನಿಂತಂಗೆ ಇರುತ್ತಲ್ಲ ಆ ಗ್ಲಾಸ್ ವಾಲ್ ಸೇಮ್ ಹಂಗೆ ಇಲ್ಲ.
ಹಾಂ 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 ಹಾಂ
ಆ ಕಡೆ ನೋಡಿ, ಅದು ಪೂರ್ತಿ ಕೆಳಗೆ ಗ್ಲಾಸ್ ಇದ್ರೆ ಕೆಳಗೆ ಬಿಟ್ರೆ ಒಂಥರ
ಹ್ಞೂ, ಫುಲ್ ಬೆಟ್ಟದೊಳಗೆ ಕಂಡಂಗ.
ಎಂಟ್ರೆನ್ಸ್ ನಂದಿ ಮೂರ್ತಿ.
ಹ್ಞೂ, ಈ ಕಡೆ ಬಂದು ಎರಡು ಐವದ ಅಣ್ಣ ಇಲ್ಲಿ.
ಇದು ಎಂಟ್ರೆನ್ಸ್ ಒಳಗೆ ಹೋಗಾಕ, ಆ ಕಡೆ ಹೊರಗೆ ಬರಾಕ.
ಹ್ಞೂ ಹ್ಞೂ
ಹೋಗೋಣ.
ಹ್ಞೂ
ಫೋಟೋ ವಿಶೇಷ.
ತೆಗಿಬಾರ್ದ, ಒಂದೇ ಒಂದು ವಿಡಿಯೋ ಮಾಡ್ಕೊಂಬಿಡ.
ಕಲ್ಲಿನ ಬಂಡೆ ಒಳಗಿದ್ದಂಗ ಐತಿ ಎಲ್ಲ ಇದು ಮಾಡಿದ.
ಹ್ಮ್.
ಇಲ್ಲಿ ಒಳಗೆಲ್ಲ ಕಲ್ಲ ಐತಲ್ಲ, ಇದು ಕಲ್ಲಿನ ಗುಹೆ ಒಳಗ ಇರಂಗ ಐತಿ.
ಅದು ಎಂಟ್ರೆನ್ಸ್ ಹೊರಗೆ.
ಹ್ಮ್ ಈ ಕಡೆ ಈ ಕಡೆ ಎಂಟ್ರೆನ್ಸ್, ಈ ಕಡೆಯಿಂದ ಬಂದು ಆ ಕಡೆ ಹೋಗೋದು.
ಬೆಂಕಿ ಒಳಗಿಂದ ದೇವ್ರು ಕಾಣೋದು.
ಹಿಂಗ ಹಿಂತ
ಇದು ಹೊಳ್ಳೆ ಆ ಕಡೆಯಿಂದ ಒಳಗ, ಆ ಕಡೆಯಿಂದ ಎಂಟ್ರೆನ್ಸ್ ಆಗಿ ಈ ಕಡೆ ಕೆಳಗೆ ಇಳಿದು ಹೋಗುದು.
ಇದು ಎಕ್ಸಿಟ್.
ಹಾ, ಎಕ್ಸಿಟ್. ಹಿಂಗ ಕೆಳಗೆ ಇಳಿದು ಹೋಗ್ಬಿಡುದು, ಎಕ್ಸಿಟ್ ಆಗ್ಬಿಡುದು.
ಎಲ್ಲ ಪ್ರಸಾದ ಕೊಡ್ತಾನ ಬಾ, ಒಂದು ಪ್ರಸಾದ ತಗೊಂಡ ಕೊಬ್ಬರಿ ತಿನ್ಕೊಂತ ಹೋಗು.
ಪ್ರಸಾದ.
ನಿಮ್ಗೊಂದ್ ಬೇಕಾ?
<laughs> ಇಲ್ಲಿ ಯಾವುದೋ ಒಂದು ವೆಡ್ಡಿಂಗ್ ಶೂಟ್ ಮಾಡತ್ತಾರ.
ಮದ್ವಿ ವೆಡ್ಡಿಂಗ್ ಶೂಟ, ವೆಡ್ಡಿಂಗ್ ಶೂಟ್ ಮಾಡಕ್ ಮಸ್ತ್ ಐತಿ ನೋಡಿ.
ಹಾ, ಎಲ್ಲ ಶೂಟಿಂಗ್ ಅದು ಏನೋ ಒಂಥರ ಫುಲ್ ನೇಚರ್ ಒಳಗೆ ಐತ್ಲಾ.
ಹಾ ಬರ್ರಿ, ಅವ್ರಿಗಟ್ ಮಾತಾಡ್ಸ್ಬರ ಮದ್ವೆ ಆಗೋಗಿ. ಹಾ ಮಳೆಗಾಲದಾಗ ಅಲ್ಲಿ ಮೇಲ್ಗಡೆ ಗುಡದ ಮ್ಯಾಗಿಂದ ನೀರ್ ಬೀಳ್ತಿರ್ತಾವ, ಅದು ನೋಡಕ್ ಮಸ್ತ್ ವ್ಯೂಸ್ ಮಸ್ತ್ ಕಾಣ್ತೈತಿ.
ಮಳೆಗಾಲದಾಗ ಅಲ್ಲಿಂತ್ರ ನೀರ್ ಬರೋದು. ಹಾ,
ಅವಾಗ ಮಳೆಗಾಲದಾಗ ಬರ್ಬೇಕ, ಇವಾಗ ಬೇಸಿಗೆಗಾಲಕ್ಕಿಂತನೂ
ಈಗ ಈ ಕಡೆಯಿಂದ ನೀರ್ ಬರುತ್ತಲ್ಲ.
ಮೇಲ್ಗಡೆಯಿಂದ ಬೀಳ್ತಿರ್ತಾವ. ಇಲ್ಲೆಲ್ಲ ನೋಡಾಕ ಒಂಥರ ಜೋಗ್ ಜಲಪಾತ ಕಂಡಂಗ್ ಕಾಣ್ತೈತಿ.
ಹಾ
ಅಲ್ಲಿಂದ ಈಗಿನ್ಕಿಂತನೂ ಮಳೆಗಾಲ ಒಳಗ್ ಬಂದ್ರ ಭಾಳ ಚಂದ ಕಾಣ್ತೈತಿ.
ಹಾ
ಇಲ್ಲೆಲ್ಲ ಈಗ ಇಲ್ಲಿ ಇಲ್ಲಿಂದ ನೀರ್ ಬೀಳ್ತಾವ, ನೋಡಾಕ ಮಸ್ತ್ ಇದಲ್ಲ.
ಹಾ,
ಒಂಥರ ಜೋಗ್ ಜಲಪಾತದ ಕೆಳಗ್ ನಿಂತ ಆಗೋ ಫೀಲ್ ಆಕೈತಿ.
ಇಲ್ಲಿ ಇಲ್ಲೇ ಇಲ್ಲೇ ಬೀಳ್ತಿರ್ಬೋದು ನೀರ. ಇಲ್ಲಿ
ಹಾ ಇಲ್ಲಿ ಬೀಳ್ತಾವ, ಆ ಕಡೆ ಬೀಳ್ತಾವ, ಎಲ್ಲಾ ಬೀಳ್ತಾವ.
ಇಲ್ಲಿಂತ್ರ ನೀರ್ ಬೀಳ್ತಾವ.
ಇಲ್ಲಿ ಮೇಲ್ಗಡೆಯಿಂದ ಬೀಳಾಕತ್ರ ಮಸ್ತ್ ಫೀಲ್ ಮಸ್ತ್ ಐತಿ ಒಂಥರ.
ಹಾ, ಆ ಕಡೆಯಿಂದ ಬರ್ತಾರೆ, ಅಲ್ಲಿ ಮೇನ್ ಎಂಟ್ರೆನ್ಸ್ ಅದ.
ಈ ಕಡೆಯಿಂದ?
ಹಾ, ಅಲ್ಲಿ ಒಬ್ರು ನಿಂತಾರಲ್ಲ, ಅದು ಒಳಗೆ ಹೋಗುದು, ದೇವಸ್ಥಾನಕ್ಕೆ ಒಳಗೆ ಹೋಗುದು ದಾರಿ.
ಈ ಕಡೆಯಿಂದ ಬರೋದು.
ಹಾ, ಈ ಕಡೆಯಿಂದ ಇಲ್ಲಿ ಹೊರಗೆ ಬರೋದ. ಮತ್ತ ಅಲ್ಲಿ ಒಂದು ಕಿಂಡಿ ಐತ್ಲ, ಅದು ಕಿಣಕಿ ಗತ್ತೆ ಅಲ್ಲಿಂದ ನೋಡ್ರಿ ಹಾ, ದೇವ್ರ ದೇವ್ರ ಕಾಣ್ತೈತೆ ಅಲ್ಲಿಂದ.
ನೋಡ್ಬೋದು. ಹಾ ಹಾ
ಇದೆಲ್ಲ ಈಗ ಮಾಡಿದ್ದಾರೆ ಇದು ನೋಡ್ರಿ.
ನೋಡಲ್ಲಿ ಮೇಲ್ಗಡೆ ನೋಡಲ್ಲಿ ಎಲ್ಲ ಕಲ್ಲು.
ಹಾ, ಅಲ್ಲಿ ಕಿಣಕಿ ಒಳಗೆಲ್ಲ ಕಲ್ ಕಾಣತ್ತಲ್ಲ, ಅದೆಲ್ಲ ಇದು ಎಲ್ಲ ಕಲ್ಲ ಐತಂತ ಮೊದಲ.
ಇದನ್ನೆಲ್ಲ ಒಡ್ಕೊಂಡು ಕೆತ್ಕೊಂಡು ಈ ಕಡೆ ನೋಡಿದ್ದ ಬೆಳಗಾವ್ ಎಲ್ಲ ಕಾಣುತ್ತೆ.
ಹಾ.